ಏ ರಂಗಪ್ಪ, ಒಂದ್ ಕೆಲಸ ಮಾಡ್ಲಾ? ಬರೋಲ್ಲ ನಮ್ಮ ಮಂತಾವಲಿ ನಮ್ ಹೋಗೋಣ. ಪಾಪ ಬೀಗರು ಬೇರೆ ಬಂದಿದ್ದಾರೆ. ಬಾರೋ ಅಣ್ಣ, ಬಾರಣ್ಣ ನಮ್ಮ ಮಂತ ಹೋಗೋಣ. ನಮ್ಮ ಅಜ್ಜಿ ಟೀ ಕಾಸು ಕೊಡುತ್ತೆ, ಟೀ ಗೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗಿರಂತೆ ಬರ್ರಣ. ಪಾಪ ಅಪರೂಪಕ್ಕೆ ಬಂದಿದ್ದೀರಾ. ಹ್ಞೂ.
ಎಲೆ ಇರ್ಲಿ ಕಣ್, ಹೋಗಪ್ಪ ಶಂಕರಾಜ, ಏನು ಆಗಲ್ಲ. ಓ ಇನ್ನೇನ್ ಬರ್ತಾನೆ ಇರ್ತೀನಿ, ಏನ್ ಇವತ್ತೇನ್ ಕಡೆ ಏನಲ್ಲ ಕೊನೆ ಅಲ್ಲ, ಬರ್ತಿರ್ತೀವಿ ಕಣ್ ಹೋಗು. ವಿಶ್ವಾಸದಾರರು ಅಂದ್ಮೇಲೆ ಬರ್ತಿರ್ತೀವಿ ಹೋಗ್ತಿರ್ತೀವಿ. ಏನಂದ್ರೆ ಇವಾಗ ಪುರ್ಸೊತ್ತಿಲ್ಲ ಮಂತ ಹೋಗ್ಬೇಕು ನಾವು ಅರ್ಜೆಂಟಾಗಿ. ಹಾ, ಆ ಹುಡ್ಗ ಬೇರೆ, ನಮ್ಮ ಹುಡ್ಗ ಬೇರೆ ಜೊತೆಲೆ ಬಂದವನು ಪುಣ್ಯಾತ್ಮ ಎಲ್ಲ ಆಟ ಆಡ್ಕೊಂಡ್ ಬರ್ತೀನಂತ ಹೋದವನು ಅದ್ ಎತ್ಲಾಗ ಹೋಗಿದಾನೋ ಏನೋ ಗೊತ್ತಿಲ್ಲ. ಅವನಿಗೆ ಬೇರೆ ಇವಾಗ ತಿರ್ಗಾ ಹುಡ್ಕೊಂಡ್ ಬೇರೆ ಹೋಗ್ಬೇಕು ನಾವು, ಅಷ್ಟರಲ್ಲಿ ಹೊತ್ತಾಗ್ಬಿಡುತ್ತೆ. ಈ ಕುರಿ ಮರಿ ಬೇರೆ ಕಳೆದೋಗಿದ್ದಕ್ಕೂ ಅಲ್ಲಿ ಬೇರೆ ಹುಡ್ಕೊಂಡ್ ನಿನ್ಕೊಂಡ್ಬಿಟ್ಟು ಹೊತ್ತಾಗೈತೆ ಎಲ್ಲ ಜಾಸ್ತಿ. ಅಲ್ಲಿ ಮಂತವೆಲ್ಲ ನಮ್ಮ ಹುಡುಗಿ ಎಲ್ಲ ಕಾಯ್ತಿರ್ತಾರೆ, ಈಟೊತ್ತಾದ್ರೂ ಬರ್ಲಿಲ್ಲ ಅಂತ. ಇನ್ನ ದಿವಸ ಬರ್ತೀನಿ ಕಣ್ ಹೇಳಪ್ಪ, ಪರವಾಗಿಲ್ಲ ಇವಾಗ ಏನು.
ಇದ್ಯಾಕಣ ಹಿಂಗ್ ಮಾತಾಡ್ತೀಯ? ಆಹಾ, ಏನ ಅಪರೂಪಕ್ಕೆ ಬಂದಿದ್ದೀರಾ, ನಮ್ ರಂಗಪ್ಪರ್ ಬೀಗ್ರು ವಿಶ್ವಾಸದವ್ರು ಅಂತ ನಾವು ಕರೆದ್ರೆ ನೀನೇನಣ್ಣ ನೀನು ಇನ್ನೊಂದ್ ದಿವಸ ಬರ್ತೀನಂತ ಹೇಳ್ತಿದ್ಯಾ? ಇದ್ಯಾಕ್ಲ ರಂಗಪ್ಪ, ಬೀಗ್ರು ಕರ್ಕೊಂಬರ್ಲ ಜೊತೆಲೆ? ಆ ಏನಂದ್ರೆ ಹೆಂಗ ಕುರಿ ಮರಿನೂ ಕಳೆದೋಗಿತ್ತು, ಹೆಂಗ ಸಿಕ್ತು, ನನ್ಗೂ ಹೆಂಗ ಬೇಜಾರೆಲ್ಲ ಕಳೀತು. ಬರ್ರಿ ಮಂತ ಹೋಗೋಣ, ಒಂದ್ ಗಳಿಗೆ ಕೂತ್ಕೊಂಡು ಟೀಗಿ ಕುಡ್ಕೊಂಡು ಹೋಗಿರಂತೆ.
ಇದ್ಯಾಕ್ಲ ಶಂಕರಪ್ಪ, ನೀನ್ ಒಳ್ಳೆ ಚಿಕ್ಕ ಮಕ್ಳು ಆಟ ಮಾಡಕ್ ಮಾಡ್ತೀಯ ಕಳ್ಳ, ನನಗೆ ಅದಕ್ಕೆ ನಿನ್ ಮೇಲೆ ಬಲು ಕೋಪ ಬರೋದು. ಇಲ್ದವೆಲ್ಲ ಅವತಾರಗಳು ಮಾಡ್ತಿರ್ತೀಯಪ್ಪ ನೀನಂತೂ. ಅವಾಗ್ಲಿಂದ ನಾನು ಕುರಿ ಮರಿಗೆ ಹುಡ್ಕೊಂಬಂದಿದ್ದಕ್ಕೂ ಅದಕ್ಕೂ ಓಡ್ ಬಂದಿದ್ದಕ್ಕೆ ಸುಸ್ತಾಗ್ಬಿಟ್ಟೈತೆ, ಗಂಟ್ಲೆಲ್ಲ ಒಣಗಂಗ್ ಆಗ್ತೈತೆ, ತಲೆ ಎಲ್ಲ ತಿರ್ಗಂಗ್ ಆಗ್ತೈತೆ, ಸುಸ್ತು ಸೋಲೆಲ್ಲ ಆಗ್ತೈತೆ ಅಂತ ಹೇಳ್ದವನು ಮಂತ ಹೋಗ್ಬಿಟ್ಟು ಮೊದ್ಲು ನೀರ್ ಕುಡಿ ನಡಿಲ್ಲ, ಒಂದ್ ಗಳಿಗೆ ಕುತ್ಕೊಂಡು ಸುಧಾರಿಸ್ಕೊಳ್ಳ ಅಂತ ಹೇಳಿರೆ ಮಾತೇ ಕೇಳಂಗಲೆ ಬರಲ್ಲಮ್ಮಂತ ಹೋಗೋಣ ಅಂತ ಕುಂತ ನೀನು. ಹಾ, ನಾನು ಸ್ವಲ್ಪ ಇಲ್ಲಿ ಮೆಕ್ಕೆಜೋಳ ಎಲ್ಲ ನೋಡ್ಕೊಂಡ್ ಬರ್ಬೇಕು, ಎಲ್ಲ ಸುತ್ತ ಒಂದ್ಸಲಿ ಹೋಗಿ ಹಿಂಗ್ ರಪ್ಪನ ಹೋಗಿ ನೋಡ್ಕೊಂಡ್ ಬರ್ತೀನಿ. ಅಲ್ಲಿವರೆಗೂ ನೀನು ಕಾಯ್ಕೊಂಡ್ ನಿನ್ಕೋಬೇಡ, ಮೊದ್ಲು ಹೋಗಿ ಮಂತ ಹೋಗ್ಬಿಟ್ಟು ನೀರ್ ಕುಡ್ದು ಏನಾರ ಹೊಟ್ಟೆ ತುಂಬ ಊಟ ಮಾಡಿ ಒಂದ್ ಗಳಿಗೆ ಸುಧಾರ್ಸ್ಕ. ನಡಿ, ನಾವು ಬರ್ತೀವಿ. ನೋಡೋಣ, ನಾನು ಬೀಗ್ರು ಬೇಕಾರೆ ಪುರ್ಸೊತ್ತಾದ್ರೆ ಬೇಕಾದ್ರೆ ಇಲಾಸನೆ ಬಂದ್ ನಾವು ಮಾತಾಡ್ಕೊಂಡ್ ಬರ್ತೀವಿ. ನೀನ್ ನಡಿಯಪ್ಪ ನೀನು. ಮತ್ತೆ ತಲೆಗಿಲೆ ತಿರ್ಗಿ ಬಿದ್ದೀಯಾ ನೀನು.
ಹಂಗಲ್ ಕಣವು, ಏನೋ ವಿಶ್ವಾಸ ಕರೆದ್ರೆ ಹಿಂಗ್ ಮಾಡ್ತೀಯಲ್ಲ ರಂಗಪ್ಪ ನೀನು, ಅದಕ್ಕೆ ಕಾಳ ನಿನ್ ಮೇಲೆ ಬೇಜಾರಾಗದ್ ನನಗೆ. ಅಣ್ಣ, ಇವ್ ನಮ್ ರಂಗಪ್ಪ ಹಂಗೆ, ಅವನ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೊಬೇಡ. ಅತ್ಲಾಗಿಂದ ಬರ್ತಿರ್ಬೇಕಾದ್ರೆ ಬರೋಣ, ಬಂದು ಮಂತ ಒಂದ್ ಗಳಿಗೆ ಕೂತ್ಕೊಂಡು ಹೋಗ್ರಣ. ಹಾ.
ಸರಿ ಕಣ, ಆಯ್ತು ಹೇಳು ಶಂಕರಾಜ, ಬರ್ತೀವಿ ಕಣ, ಹೋಗು ನೀನು. ಹೋಗ್ ಮೊದ್ಲು ಸುಧಾರ್ಸ್ಕೊ ಹೋಗ್ ಮಂತ ಹೋಗಿ. ಕಣ್ರಿ ಬೀಗ್ರೆ, ಪಾಪ ಈ ಶಂಕರಾಜ ಇಷ್ಟೊಂದೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಯಾಕೆ ಕುರಿ ಮರಿಗಳು ಅವು ಇವು ಮಾಡ್ಕೋಬೇಕು, ಆರಾಮಾಗಿರ್ಬೇಕು ತಾನೆ. ಹಾ, ಮನೆ ಕಡೆ ಎಲ್ಲ ಮಕ್ಳೆಲ್ಲ ಚೆನ್ನಾಗೇ ನೋಡ್ಕೊಂತಿದ್ದಾರೆ, ದುಡ್ಡು ಕಾಸರೆಲ್ಲ ಚೆನ್ನಾಗೇ ಇದಾರೆ. ಆದ್ರೆ ಈ ವಜ್ಜಂಗ್ ಏನ್ ಇಂಥದೆಲ್ಲ ತಲೆ ಕೆಡಿಸ್ಕೊಂಡಂಥದ್ದು? ಆ ನೋಡ್ರಿ ಪಾಪ ನನ್ಗೆ ಒಟ್ಟೂರ್ದಂಗ ಆಗೋಯ್ತು. ಆ ಗಲ್ಕಂಡ್ರಿ ಬಿಗ್ರೆ, ಅದು ಏನಂದ್ರೆ ನಾನು ಅಷ್ಟೇ ಅವ್ನ್ ಶಂಕರಪ್ಪನು ಆಟೆಯ. ಏನಂದ್ರೆ ಮೊದ್ಲಿಂದಾನು ಹಿಂಗೆಲ್ಲ ಕೆಲಸ ಮಾಡಿ ಮಾಡಿ ರೂಢಿ ಆಗಿರುತ್ತೆ ನೋಡಿ ಮಂತವ. ಮಂತವ ಕುತ್ಕೊಂಡಂತೂ ತಿನ್ನಕ್ ಆಗಲ್ ಕಣ್ರಿ ಬೀಗ್ರೆ. ನಾನೇ ಅಂತ ನಮ್ ಶಂಕರಪ್ಪ ಅಂತ ಏನಿದಲ್ಲ, ನಮ್ಮ ರೈತರುಗಳೆಲ್ಲಾರು ಹಂಗೆ ಕಣ್ರಿ ಬೀಗ್ರೆ. ಮಂತ ಕುತ್ಕೊಂಡಂತೂ ಸುಮ್ನಂತೂ ಕುತ್ಕೊಳಲ್ಲ, ಏನಾದ್ರೂ ಒಂದ್ ಕೆಲ್ಸಗಳು ಮಾಡ್ತಾನೆ ಇರ್ತೀವಿ. ತೋಟ ಹೋಗೋದು, ಹೊಲ್ತಾ ಹೋಗೋದು, ತೋಟ ರೆಡಿ ಮಾಡೋದು, ಕಳೆ ಕೀಳ್ಸೋದು, ಅದು ಇದು ಮಾಡ್ತಾನೆ ಇರ್ತೀವಿ. ಹಂಗಾಗಿ ಸುಮ್ನಂತೂ ಕುತ್ಕೊಳಕ್ ಆಗಲ್ವಲ್ಲ. ಎರಡೇ ಎರಡು ಹಸ ಕಟ್ಕೊಂಡಿದೀನಿ, ಇನ್ನೇನ್ ಅದ್ರ ಜೊತೆ ಕುರಿಗಳು ಮಾಡ್ಕೊಳಣ ಅಂತ. ಮೇವುಗಳು ಬೇಕಾದಷ್ಟು ಐತಲ್ರಿ ಈಗ ಬೀಗ್ರೆ, ಅದಕ್ಕೋಸ್ಕರ ಹಿಂಗ್ ಮಾಡ್ಕೊಂಡಿದ್ದಾನೆ ಏನೋ ಆಸೆಗೆ. ಹಂಗಾಗಿ ನೋಡ್ರಿ ಅವನ್ಗೂನು ಇತ್ತೀಚೆಗೆ ಯಾಕ ಮೊದ್ಲೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದ್ದ ಕಣ್ರಿ ಬೀಗ್ರೆ, ಇತ್ತೀಚೆಗೆ ಒಂದ್ ಸ್ವಲ್ಪ ಶುಗರ್ BP ಬಂದ್ಬಿಟ್ಟಿದೆ ಅವನ್ಗುನು. ಶುಗರ್ BP ಆಗ್ಬಿಟ್ಟು ಒಂದ್ 2 ವರ್ಷದಿಂದ ಇತ್ತೀಚೆಗೆ ಶುಗರು ಜಾಸ್ತಿ ಆಗ್ಬಿಟ್ಟೈತೆ. ಆಗಲ್ಲ ಅವನ್ ಕೈಲೂ ಪಾಪ. ಸುಸ್ತಾಗ್ಬಿಡ್ತಾನೆ, ಬಲು ಸುಸ್ತಾಗ್ಬಿಡ್ತಾನೆ. ಅರ್ಧ ಗಂಟೆ ಕಾಲ್ ಗಂಟೆ ಟೈಮಿಗೆ ಸರಿಯಾಗಿ ಊಟ ಸಿಗ್ಲಿಲ್ಲ ಅಂದ್ರೂನು ಬಹಳ ಸುಸ್ತಾಗ್ಬಿಡ್ತಾನೆ. ಏನಂದ್ರೆ ಒಂದ್ ಸ್ವಲ್ಪ ಬೇಜಾರ್ ಕಳ್ಕೊಂಡು ಮಂತವ ಕುಂತು ಕುಂತು ಬೇಜಾರಾಗುತ್ತಲ್ಲ, ಹಂಗೆ ಅಡ್ಡಾಡ್ಕೊಂಡು ತೋಟತಾವ ನಾನು ಅವನು ನಮ್ ಗೌಡ್ರು ಎಲ್ಲಾರು ಮಾತಾಡ್ಕೊಂಡು ಹಿಂಗೆಲ್ಲ ಹೆಂಗ ಕಾಲ ಕಳಿತಿದೀವ್ ಕಣ್ರಿ ಬೀಗ್ರೆ. ಬೀಗ್ರೆ, ಈ ನಮ್ಮ ಹಳ್ಳಿ ಜೀವನ ಆಯ್ತಲ್ಲ, ಅದೇ ಒಂಥರ ಸ್ವರ್ಗ ಇದ್ದಂಗ ಕಣ್ ಹೇಳ್ರಿ. ನೋಡ್ರಿ ನೋಡ್ರಿ, ಅದೆಷ್ಟು ಚೆನ್ನಾಗಿದ್ದೀರಾ ನೀವು, ಎಷ್ಟು ನೆಮ್ಮದಿ ಆಗಿದ್ದೀರಾ. ಎಲ್ಲ ಹಸ್ಗಳೆಲ್ಲ ಬಿಟ್ಕೊಂಡು ಎಲ್ಲಾರು ಒಂದೇ ತವಲ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಹೆಂಗ ಟೈಮ್ ಪಾಸ್ ಮಾಡ್ಕೊಂಡು ಹೆಂಗ ಮಂತಾವ್ ತಿರ್ಗಾ ಹೋಗ್ತೀರಾ, ಹಾಲ್ ಕರಿತೀರಾ, ಅಲ್ಲಿ ಡೈರಿ ತಾವ್ಲು ಕೂತ್ಕೊಂಡ್ಬಿಟ್ಟು ಎಲ್ಲಾರು ಹರಟೆ ಹೊಡ್ಕೊಂಡು ಅಲ್ಲೂ ಮಾತಾಡ್ಕೊಂಡು ಒಂದ್ ಗಳಿಗೆ ಅಂಗಡಿ ತಾವ್ ಹೋಗ್ತೀರಾ, ಅಲ್ಲೂ ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಚರ್ಮುರಿ ಬೋಂಡ ಟೀ ಕಾಫಿ ಎಲ್ಲ ಕುಡ್ಕೊಂಡು ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ತಿರ್ಗಾ ಹೋಗ್ತೀರಾ. ಎಲ್ಲ ಮನೆಯಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲಗ್ತೀರಾ. ಒಂಥರ ನೆಮ್ಮದಿ, ಬಲು ನೆಮ್ಮದಿ ಕಣಿ ಹೇಳ್ರಿ ನಿಮ್ದು ಜೀವನ ಅಂದ್ರೆ. ಬಹಳ ಚೆನ್ನಾಗೈತೆ ಕಣ್ರಿ ಬೀಗ್ರೆ. ಹಳ್ಳಿಯಲ್ಲಿ ಸಿಗ್ದಲೇ ಇರೋ ನೆಮ್ಮದಿ ಇನ್ನೆಲ್ ಸಿಗುತ್ ಕಣಿ ಹೇಳ್ರಿ. ನೆಮ್ಮದಿ ಜೀವನಾನೇ. ಆದ್ರೂ ಒಂದ್ ಸ್ವಲ್ಪ ಈ ಮಳೆ ಗಿಳೆ ಎಲ್ಲಾರ ಜಾಸ್ತಿ ಬಂತು ಅಂದ್ರೆ ಅಥವಾ ಮಳೆ ಬರ್ಲಿಲ್ಲ ಅಂದ್ರೆ ಇಂಥ ಟೈಮಲ್ಲೆಲ್ಲ ಒಂದ್ ಸ್ವಲ್ಪ ಜನಗಳಿಗೆ ಬಹಳ ತೊಂದ್ರೆ ಕಣ್ರಿ ಬೀಗ್ರೆ, ಅಷ್ಟೇ, ಇನ್ನೇನಿಲ್ಲ. ಮಳೆ ಜಾಸ್ತಿ ಬಂದ್ರು ಏನು ನಮ್ಗೆ ನಾವು ಆಟೇನು ಬೇಜಾರೇನು ಆಗಲ್ಲ. ಆದ್ರೆ ಈ ಬರಗಾಲ ಬಂದ್ಬಿಟ್ರೆ ಅಂತೂ ಅಯ್ಯೋ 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 ಅದ್ರ ಕತೆ ಏನ್ ಹೇಳ್ತೀರಾ. ಟೈಮ್ ಟೈಮ್ ಸರಿಯಾಗಿ ಕಾಲ ಕಾಲಕ್ಕೆ ಟೈಮ್ ಸರಿಯಾಗಿ ಮಳೆ ಬಂದು ಚೆನ್ನಾಗಿ ಬೆಳೆ ಬಂತು ಅಂದ್ರೆ ಯೋ ನಮ್ಮ ಹಳ್ಳಿ ಜನ ಯಾಕೆ ತಲೆ ಕೆಡಿಸ್ಕೊಂತಾರೆ ಹೇಳ್ರಿ. ರೈತರ ಜೀವನ ನೆಮ್ಮದಿಯ ಜೀವನನೇ ಆಗಿರುತ್ತೆ. ಇವಾಗೆಲ್ಲ ನೋಡ್ರಿ, ಎಲ್ಲ ಮಳೆ ಬೆಳೆ ಅವಾಗವಾಗ ಆಗ್ತೈತೆ, ಚೆನ್ನಾಗಿ ಬೆಳೆಗಳು ಚೆನ್ನಾಗಿ ಆಗ್ತಿದಾವೆ. ಯಾರಿಗೂ ಏನ್ ಅಂತ ತೊಂದ್ರೆ ಏನಿಲ್ಲ ಕಡೆ ಬೀಗ್ರೆ ಜೀವನ ಮಾಡೋದಕ್ಕೆ. ಆರಾಮಾಗಿ ನೆಮ್ಮದಿಯಾಗಿ ಹೆಂಗ ಜೀವನ ಕಳೀತಿದ್ದಾರೆ. ಹೊಲ ಗದ್ದೆ ಇಲ್ದರೆ ಇರೋರು ಕೂಡ ಆರಾಮಾಗಿ ಜೀವನ ಮಾಡ್ಬೋದು ಕಣ್ರಿ ಗೌಡ್ರೆ ನಮ್ಮ ಹಳ್ಳಿ ಕಡೆ. ಏನು ಒಂದೆರಡು ಹಸ ಕಟ್ಕೊಂಡ್ರೆ ಅಂದ್ರೆ ಆರಾಮಾಗಿ ಅವುಗಳಿಗೆ ಮೇಯಿಸ್ಕೊಂಡು ಹಾಲ್ ಹಾಕೊಂಡು ಎಲ್ಲ ಅವ್ರ ಇವ್ರ ತೋಟದ ಹತ್ರ ಬದಿತಾವ. ಅಲ್ಲಿ ಇಲ್ಲಿ ಎಲ್ಲಾರು ರೋಡ್ ಪಕ್ಕದಲ್ಲೆಲ್ಲ.
ಹಸುಗಳನ್ನೆಲ್ಲ ಮೇಯಿಸ್ಕೊಂಡು ಹೆಂಗ ಹಾಲು ಹಾಕೊಂಡು ಹೆಂಗ ಜೀವನ ಮಾಡ್ಬೋದು. ಜೀವನ ಮಾಡೋದಕ್ಕೇನು ತೊಂದರೆ ಏನಿಲ್ಲ, ಆರಾಮಾಗಿ ಮಾಡ್ಬೋದು. ಆದ್ರೆ ಏನ್ ಮಾಡ್ತೀರಾ, ಮಳೆ ಕಾಲ್ ಕಾಲಕ್ಕೆ ಮಳೆಗಳೆಲ್ಲ ಬರ್ತಿರ್ಬೇಕು, ಅವಾಗ ಮಾತ್ರ ಒಂಥರ ನೆಮ್ಮದಿ ಆ ಜೀವನನೇ. ಸರಿ ಕಣ್ರಿ ಬೀಗ್ರಿ, ಆಯ್ತು ಬರ್ರಿ ಹೋಗೋಣ. ಹ್ಞೂ ಅಲ್ಲೇ ಒತ್ತು ಬೇರೆ ಆಯ್ತಾ ಬಂತು, ಸುಮ್ಕೆ ಯಾಕೆ ಇಲ್ಲೇ ನಿನ್ಕೊಂಡು ಸುಮ್ನೆ ಇದ್ ಮಾಡೋಣ, ಬರ್ರಿ ಹೋಗೋಣ. ಮಂತವಿನ್ನೇನು ಮಾತಾಡ್ಕೊಂಡು ನಿಧಾನಕ್ಕೆ ಹೋಗೋಣ ಬರ್ರಿ. ಎಲೆ ತಡೀರಿ ಬೀಗ್ರೆ, ಒಂದ್ ರೇಟು ಹೋಗ್ಬಿಟ್ಟು ಜೋಳನಾರು ಕುಯ್ಕೊಂಬರ್ತೀನಿ ಒಂದೆರಡು. ಹ್ಞೂ ಅವನು ಸಣ್ಣವನು ಬೇರೆ ಜೋಳ ಬೇಕಣ್ತಾತ ಅಂತ ಮೊನ್ನೆ ಬೇರೆ ಆಟ ಮಾಡ್ತಿದ್ದ. ತಿರ್ಗಾ ಈ ಅಂಗಡಿಲಿ ಚರ್ಮುರಿ ಬೋಂಡ ಬೇಕಣ್ತಾತ ಅಂತ ಆಟ ಮಾಡ್ತಾನೆ ಇವಾಗ. ಹ್ಞೂ ಈಗ ಜೋಳ ಕುಯ್ಕೊಂಡು ಹೋದ್ರೆ ಹೆಂಗ ಅವ್ರ ಅಜ್ಜಿನ ಹತ್ರ ಸುಟ್ ಕೊಡುತ್ತ ಅವ್ರ ಅಜ್ಜಿ, ತಿನ್ಕೊಂಡು ಹೆಂಗ ಆರೋಗ್ಯ ಚೆನ್ನಾಗಿರುತ್ತೆ. ಈ ಬೋಂಡ ಅವು ಇವು ಕೊಡ್ಸಜ್ಜಿ ಇಲ್ಲ ಅಂದ್ರೆ ಅಂತ ಆಟ ಮಾಡ್ಕೊಂಡ್ ಕೂತ್ಕೊಂಡ್ತಾನೆ. ತಡ್ರಿ ಒಂದ್ ರೇಟು ಹೋಗ್ಬಿಟ್ಟು ಜೋಳ ಕುಯ್ಕೊಂಬರ್ತೀನಿ ಒಂದೆರಡು. ಇಲ್ಲೇ ಕುಯ್ಕೊಳ್ರಿ ಬೀಗ್ರೆ, ಇಲ್ಲೇ ಬೇಕಾದಷ್ಟು ಐತಲ್ಲ. ಅಲ್ಕಂಡ್ರಿ ಬೀಗ್ರೆ, ಇದು ಯಾರ್ದಿದು ಜೋಳ, ನಿಮ್ದೇನಾ ಹಾಕಿರೋದು? ಇಲ್ ಕಣ್ರಿ ಬೀಗ್ರೆ, ಇದು ನಮ್ದಲ್ಲ, ಇವನು ನಮ್ ತಮ್ಮ ಇದಾನಲ್ಲ, ಹ್ಮ್ ಬೋರಜ್ಜ, ಅವನು ಹಾಕಿರೋದು. ಹ್ಮ್ ಇವೆರಡು ಪಟ್ಟೆನು ನಮ್ ತಮ್ಮನೇನ ಮಾಡ್ಕೊಂಡಿರೋದು. ಅವನು ನನ್ನಂಗೇನೆ. ಹ್ಮ್ ಬಹಳ ಶ್ರಮ ಪಡ್ತಾನೆ ಹೊಲದಲ್ಲಿ ತೋಟದಲ್ಲೆಲ್ಲ ಬಲು ಕೆಲಸ ಮಾಡ್ತಾನೆ. ಜೋಳ ಮಾತ್ರ ಬಲು ಚೆನ್ನಾಗ್ ಬಂದೈತೆ ಅಲ್ವೇನ್ರಿ ಬೀಗ್ರೆ? ಒಳ್ಳೆ ಫಸ್ಲು ಬಂದೈತಲ್ಲೂರ? ಫಸ್ಲು ಏನ್ ಬಿಗ್ಗ್ಯಾಗೆ ಬಂದೈತ್ ಕಣ್ ಹೇಳ್ರಿ. ನೋಡಕ್ಕೆ ಎರಡ್ ಕಣ್ ಸಾಲ್ದು ನೋಡ್ರಿ, ಅದೆಷ್ಟು ಚೆನ್ನಾಗಿ ಒಂದೇ ಸಮನೆ ಬೆಳೆ ಬಂದಿರೋದ್ ನೋಡ್ರಿ, ಬಲು ಚೆನ್ನಾಗ್ ಬಂದೈತಿ ಬಿಡ್ರಿ. ಹ್ಞೂ ಹೋಗ್ರಿ, ಇಲ್ಲೇ ಒಂದೆರಡು ಕುಯ್ಕೊಂಬರ್ರಿ, ಇಲ್ಲೇ ಇದಾವಲ್ಲ ಇನ್ನೇನು, ಆ ಕಡೆ ಇನ್ನೇನಕ್ಕೆ ಹೋಗ್ತೀರಾ? ಈ ಕಡೆ ಒಂದ್ ರೇಟು ಎಳೆವಿದಾವೆ, ಒಂದ್ ರೇಟು ಆ ಕಡೆ ಹೋಗ್ತೀನಿ ತಡ್ರಿ. ಹ್ಞೂ ಆ ಕಡೆ ಸೈಡು ಬಲು ಚೆನ್ನಾಗಿದಾವೆ, ಹೋಗ್ ಕುಯ್ಕೊಂಬರ್ತೀನಿ. ಸರಿ ಕಣ್ರಿ ಬೀಗ್ರಿ, ಆಯ್ತು. ರಪ್ಪನೋಗ್ರ ಅಪ್ಪನ ಬರ್ರಿ, ಬೇಗ ಹೋಗ ನಿನ್ನೇನು ಮಂತಬ. ಓ ನನಗೂ ಯಾಕ ಸಾಕಾಗಂಗ ಆಯ್ತು. ನಾನು ಹಿಂಗೆಲ್ಲ ಜಾಸ್ತಿ ಹೊತ್ತು ದಿನ ಎಲ್ಲೋ ತಿರ್ಗಾಡಿ ರೂಢಿ ತಪ್ಪೋಗ್ಬಿಟ್ಟೈತೆ. ಹ್ಞೂ ಮೊದ್ಲಂದ್ರೆ ನಾನು ಹೊಲ ಗದ್ದೆಲೆಲ್ಲ ಮಾಡಿದೀನಿ ಕೆಲ್ಸಗಳ್ನ. ಓಯ್ಯೋ, ನಾನು ನಿಮ್ಮಂಗಿದ್ದಾಗ ನಿಮ್ಮಂಗಂತೀನಿ, ನಾನು ಒಂದ್ ಸ್ವಲ್ಪ ವಯಸ್ಸಿನಾಗಿದ್ದಾಗ ನಮ್ದು ಕುರಿ ಟಗರೆಲ್ಲ ಇತ್ತಲ್ರಿ ಬೀಗ್ರೆ. ಹ್ಞೂ ನಾನು ಕುರಿ ಗಿರಿ ಎಲ್ಲ ಮೇಯ್ಸಿದೀನಿ ಕಣಿ ಹೇಳ್ರಿ. ಇವಾಗಂದ್ರೆ ಆಗಲ್ ಕಣ್ರಿ ಬೀಗ್ರೆ, ನನಗೂ ಒಂದ್ ರೇಟು ಶುಗರ್ ಐತೆ, ಹಂಗಾಗಿ ಮತ್ತೆ ರೂಢಿ ತಪ್ಪೈತೆ ಒಂದ್ ರೇಟು. ಹ್ಞೂ ಹೊಲದಲ್ಲೆಲ್ಲ ಕೆಲಸ ಮಾಡಿ ಓಡಾಡಿ ಎಲ್ಲ ರೂಢಿ ಇಲ್ಲ, ಹಂಗಾಗಿ ಒಂದ್ ರೇಟು ಸುಸ್ತಾಗಂಗ ಆಗ್ತೈತೆ. ಬೇಗ ಬಾ ಹೋಗ್ರಿ ಬೀಗ್ರೆ. ಹ್ಞೂ ರಪ್ಪನೋಗ್ ರಪ್ಪನ್ ಹೋಗ್ಬಿಡೋಣ ಅತ್ಲಾಗಿ, ಇನ್ನೇನ್ ಮಾಡೋಣ. ಹ್ಞೂ ಬೇಜಾರ್ ಮಾಡ್ಕೋಬೇಡ್ರಿ ಹಿಂಗೆ ಹೇಳ್ತಿದ್ದೀನಂತ. ಯಾ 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 ಇದೊಳ್ಳೆ ಚೆನ್ನಾಗಿ ಮಾತಾಡ್ತಿರ್ಕಂಡ್ರಿ ಬೀಗ್ರೆ. ಇವಾಗ ಪಾಪ ಇದ್ದಿದ್ದಂಗೆ ಹೇಳ್ತಿದ್ರ ಅದಕ್ಕೇನಂತೆ, ಯಾರಗ್ ತಾನೇ ಸುಸ್ತಾಗಲ್ಲ ಹೇಳ್ರಿ. ಪಾಪ ಅಪರೂಪಕ್ಕೆ ನಡ್ಕೊಂಡ್ ಬೇರೆ ಬಂದಿದ್ದೀರಾ ನೋಡ್ರಿ, ಹಂಗಾಗಿ ಆಗ್ತಿಲ್ ಕಣಿ ಹೇಳ್ರಿ. ಹ್ಞೂ ಮತ್ತೆ ಈ ಕುರಿ ಬೇರೆ ಹುಡ್ಕೊಂಡ್ ಬೇರೆ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಬದಿ ಮೇಲೆಲ್ಲ ತಿರ್ಗಾಡ್ಬಿಟ್ರಿ, ಇಳಿಯೋದು ಹತ್ತೋದು ಎಲ್ಲ ಮಾಡ್ಬಿಟ್ರಿ, ಹಂಗಾಗಿ ಸುಸ್ತಾಗಂಗ ಆಗೈತೆ. ಅಪರೂಪಕ್ಕೆ ಬಂದಿದ್ರಲ್ಲ ಹಂಗಾಗಿ ಸುಸ್ತಾಗೈತೆ. ತಡ್ರಿ ಹೋಗನಂತೆ. ಹ್ಞೂ ಹಿಂಗ್ ರಪ್ಪನ ಹೋಗ್ರ ಅಪ್ಪನ್ ಬರ್ತೀನಿ, ಅದೇ ಹೊತ್ತಾಗುತ್ತೆ ಅನ್ಕೊಂಡಿದೀರ.
ಇಲ್ಲೇ ಜೋಳ ಬೇಕಾದಷ್ಟಿದಾವೆ, ಚೆನ್ನ ಚೆನ್ನಾಗಿರೋವು ಇದಾವಪ್ಪ. ಹ್ಞೂ, ಬೀಗರು ಇಲ್ಲೇ ಕುಯ್ಕೊಂಡದಲ್ಲೇ ಅಲ್ಲೆಲ್ಲ ಕುಯ್ಕೊಂಬರಕ್ ಹೋಗಿದ್ದಾರೆ. ನೋಡೋಣ, ನಾನೊಂದೆರಡು ಕುಯ್ಕೊಂಡಾರ ಕುಯ್ಕಣ ನೀನೇನು. ಹ್ಞೂ, ಅಲ್ಲೊಂದೆರಡು ಬೀಗರು ಒಂದೆರಡು ಕುಯ್ಕೊಂಬರ್ಲಿ, ನಾನೊಂದೆರಡು ಕುಯ್ಕೊಂತೀನಿ. ಹ್ಞೂ, ಏನಂದ್ರೆ ಅಲ್ಲಿ ಊರಲ್ಲಿ ನಮ್ಮ ಮಕ್ಳುಗಳೆಲ್ಲ ಅವರು ತಿಂತಾರೆ. ಹ್ಞೂ, ಅವ್ರಿಗೂ ಬಲು ಇಷ್ಟ ಅಲ್ವಾ, ಅಲ್ಲೊಂದೆರಡು ತಗೊಂಡೋದ್ರೆ ಆಗುತ್ತೆ. ಇದ್ಯಾರಪ್ಪ ಇದು ಹಿಂಗ್ ಬಂದ್ಬಿಟ್ಟು ಜೋಳ ಕುಯ್ತಿದ್ದಾರೆ? ಅದರಲ್ಲೂ ನಮ್ಮ ಇವರಲ್ಲಿ ಬೋರಜ್ಜದ್ರಲ್ಲಿ ಪಾಪ ಬೋರಜ್ಜ ಮಂತವ ಕೆಲಸ ಐತೆ, ಹಾಲಾಕ್ ಬರಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾನೆ. ಸಂಜೆ ಹೊತ್ತು ಈ ಕಡೆ ಹೊಲದ ಕಡೆ ಎಲ್ಲೂ ಬರಲ್ಲ ಪಾಪ. ಹ್ಞೂ, ಕಷ್ಟಪಟ್ಟು ಬಿಡಿ ಹಿಂಗೆಲ್ಲ ಜೋಳ ಹಾಕೋದು ಅವರು. ಇವ್ರು ಸಂಜೆ ಹೊತ್ತು ಯಾರು ಇಲ್ಲ ಅಂತ ಟೈಮ್ ಬಂದ್ಬಿಟ್ಟು ನೋಡಿ ಹಿಂಗೆಲ್ಲ ಜೋಳ ಕುಯ್ಕೊಂಡು ಹೋಗೋದು. ಯಾರು ಇರ್ಬೇಕು ಇವರು? ಸಾಮಾನ್ಯಕ್ಕೆ ನಮ್ಮೂರವ್ರಂತೂ ಅಲ್ವೇ ಅಲ್ಲ ಇವರು. ಹ್ಞೂ, ಇವ್ರಿಗೆ ನೋಡಿರೇ ಗೊತ್ತಾಗ್ತೈತೆ ನನಗೆ. ಹಾಂ, ಈ ರೀತಿ ಯಾರು ನಮ್ಮೂರಲ್ಲಿ ಸಾಮಾನ್ಯಕ್ಕೆ ಯಾರು ಇಲ್ಲ, ಗುರ್ತಿಡಿ ಬಿಡ್ತಿದ್ದೆ ನಾನು. ಯಾರು ಇರಬೇಕು ಇವರು? ಹಾಂ ರೀ ಸ್ವಾಮಿ, ಇವ್ರೇ ಯಾರ್ರೀ ನೀವು? ಹೊಲದಲ್ಲಿ ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಜೋಳ ಕುಯ್ತಿದ್ದೀರಾ? ಈ ಕಡೆ ತಿರುಗ್ರಿ, ಇಲ್ಲಿ ಯಾರು ನೀವು? ಯಾರಪ್ಪ ಇದು ಹಿಂಗ್ ಕೂಕಣ್ತಿದ್ದಾರೆ? ಹಾಂ, ಅಯ್ಯೋ, ಜೋಳ ಗೀಳ ಕುಯ್ತಿದಾರಂತ ಯಾರು ಬೋರಜ್ಜ ಏನಾರ ಬಂದ್ಬಿಟ್ಟು ಬೈತಿದಾರೆ ಏನಪ್ಪ? ಹಾಂ, ಬೀಗರು ಬೇರೆ ಇವರು ಇಲ್ಲೇ ಹೋಗಿ ಬರ್ತೀನಂತ ಹೋದವ್ರು ಇವರು ಬೇರೆ ಬರಲಿಲ್ಲ. ಹಾಂ, ನನಗೆ ಈ ಊರಲ್ಲಿ ಅಷ್ಟು ಪರಿಚಯಸ್ಥರು ಯಾರೂ ಇಲ್ಲ, ಏನಿಲ್ಲ. ಏನಪ್ಪ ಮಾಡೋದು ಇವಾಗ? ಹ್ಞೂ, ಹೇಳ್ರಿ ಅಣ್ಣಾರೇ, ಯಾಕೋ ಕರೆದ್ರಲ್ಲ, ಯಾಕೆ ಕರೆದಿದ್ದು ನನಗೆ? ನೋಡ್ದೇನಪ್ಪ, ಇವ್ರು ತಿರ್ಗಾ ಯಾಕೆ ಕರೆದಿದ್ದು ಅಂತ ಬೇರೆ ಕೇಳ್ತಿದಾರೆ. ರೀ ಸ್ವಾಮಿ, ಅಲ್ಕಂಡ್ರಿ, ಯಾರದ್ರಲ್ಲ ಬಂದ್ಬಿಟ್ಟು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ನೀವು ಹಿಂಗ್ ಜೋಳ ಕುಯ್ಕೊಂಡು ಹೋಗ್ತಿದ್ರಲ್ಲ, ಹಿಂಗೆಲ್ಲ ಮಾಡೋ ಸರಿನಾ? ಆ, ನೋಡಕ್ಕೆ ಒಳ್ಳೆ ಗೌರವಸ್ಥ ವ್ಯಕ್ತಿ ಅಂತ ಕಾಣ್ತೀರಾ ನೀವು. ಹ್ಞೂ, ಪಾಪ ನಾನು ಏನೋ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ. ದಯವಿಟ್ಟು ಹಿಂಗೆಲ್ಲ ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಹಿಂಗೆಲ್ಲ ಜೋಳ ಎಲ್ಲ ಕುಯ್ಕೊಂಡು ಹೋಗ್ಬಾರ್ದು ಕಣ್ರಿ. ಬೇಕಂದ್ರೆ ಬೇಕಾದ್ರೆ ಆ ಹೊಲ್ದವ್ರು ಯಾರು ಇರ್ತಾರೋ ಅವ್ರಿಗೆ ಒಂದೆರಡು ಮಾತು ಹೇಳ್ಬಿಟ್ಟು ಹಿಂಗೆ ಕುಯ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕುಯ್ಕೊಂಡು ಹೋಗ್ರಿ, ಅದಂದ್ರೆ ಪರವಾಗಿಲ್ಲ. ಆ, ಸಂಜೆ ಹೊತ್ನಲ್ಲಿ ಯಾರು ಇರಲ್ಲ ಅಂತ ಬಂದ್ಬಿಟ್ಟು ನೀವು ಹಿಂಗೆಲ್ಲ ಹೊಲ್ದಲ್ಲೆಲ್ಲ ಬಂದ್ಬಿಟ್ಟು ಹಿಂಗೆಲ್ಲ ಕುಯ್ಕೊಂಡು ಹೋದ್ರೆ ಸರಿನಾ? ಹೇಳ್ದಂಗೆ ಕೇಳ್ದಂಗೆ ನೀವ್ ಹೇಳ್ರಿ. ಪಾಪ ನಮ್ಮ ರೈತರುಗಳದು ಕಷ್ಟಗಳು ಅಯ್ಯೋ ಯಾರಿಗೂ ಹೇಳ್ಕೋಬಾರ್ದು ಅಂತಂತ ಪರಿಸ್ಥಿತಿಗಳು ಅವ್ರಿಗೆ. ಹ್ಞೂ, ಏನೇನು ಕಷ್ಟಪಡ್ತಾರೆ ಗೊತ್ತಾ ಅವರೆಲ್ಲ ಬೆಳೆಯೋಕ್ಕೆ, ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡೆಲ್ಲ ಬೆಳೆದಿರ್ತಾರೆ. ನೀವು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಹಿಂಗೆ ಕುಯ್ಕೊಂಡು ಹೋದ್ರೆ ಸರಿ ಆಗುತ್ತೆ ಅಂದ್ರೆ ಸ್ವಾಮಿ? ಹಾಂ, ನೀವೇ ಹೇಳ್ರಿ ಒಂದ್ರೇಟು. ಅಯ್ಯೋ, ಇದು ಒಳ್ಳೆ ಕತೆ ಆಗೋಯ್ತಲ್ಲ. ಆ, ನಾನು ಸುಮ್ಕಾರು ಆಗ್ಲಿಲ್ಲ ಏನಿಲ್ಲ, ಬೀಗರು ಹೇಳಿರು. ಹ್ಞೂ, ಸುಮ್ಕೆ ನಿನ್ಕೊಂಡಿರಿ ಬೀಗ್ರೆ, ನಾನು ಹಿಂಗೆ ಹೋಗಿ ಕುಯ್ಕೊಂಬರ್ತೀನಂತ. ನಾನು ಮನೆಗಾರ ಒಂದೆರಡು ತಗೊಂಡೋಗ್ಬೋದಲ್ಲ, ಒಂದ್ ಎರಡು ಮೂರು ಕುಯ್ಕಣನ ಅಂತ ನಾನು ಒಂದೆರಡು ಕುಯ್ಕಣನ ಅಂತ ಹೋದೆ. ಅಷ್ಟ್ರಲ್ಲಿ ಇವ್ರು ಯಾರೋ ಬಂದ್ಬಿಟ್ಟು ಹಿಂಗೆ ಕೇಳ್ತಿದಾರಲ್ಲ. ಅಲ್ಲ, ನಮ್ಮ ಬೀಗರು ನೋಡಿದ್ರೆ ನನ್ನ ತಮ್ಮ ಬೋರಜ್ಜ ಅವ್ರದಂತ ಹೇಳಿರು, ಇದು ಯಾರೋ ಬಂದ್ಬಿಟ್ಟು ಹಿಂಗೆ ಬೈತಿದಾರಲ್ಲ, ಇದೊಳ್ಳೆ ಕತೆ ಆಗೋಯ್ತಲ್ಲ. ಆ, ಏನಪ್ಪ ಮಾಡೋದು ಇವಾಗ? ಇವ್ರ ಪರಿಚಯ ಇಲ್ಲ ಏನಿಲ್ಲ ನನಗೆ. ಏನಂತ ಹೇಳೋಣ ಇವ್ರಿಗೆ ಇವಾಗ?
ಏ ಸ್ವಾಮಿ, ಇದ್ಯಾಕ್ರಿ ಸುಮ್ಮನೆ ನಿಂತ್ಕೊಂಡ್ಬಿಟ್ರಿ, ಬಾಯಿ ಮೇಲೆ ಕೈ ಇಟ್ಕೊಂಡ್ಬಿಟ್ಟು? ಇಂಥ ಕೆಲಸ ಎಲ್ಲ ಮಾಡ್ಬೋದೇನ್ರಿ ನೀವು? ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಹಿಂಗೆಲ್ಲ ಹೊಲದಲ್ಲೆಲ್ಲ ಬಂದ್ಬಿಟ್ಟು ಜೋಳ ಕುಯ್ಕೊಂಡು ಹೋಗ್ತಿದ್ರಲ್ಲ, ಈ ಕಡೆ ತಿರುಗ್ರಿ, ಬಾಯಿ ಮೇಲೆ ಯಾಕೆ ಮಖದ ಮೇಲೆ ಯಾಕೆ ಕೈ ಇಟ್ಕೊಂಡ್ಬಿಟ್ಟು ಹಿಂಗ್ ನೋಡ್ತಿದ್ರ? ಯಾವ ಊರ್ರಿ ನಿಮ್ದು? ಇದು ಒಳ್ಳೆ ಸವಾಸ ಆಗೋಯ್ತಲ್ಲ. ನೋಡಿ ಇವ್ರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನು ನನಗೆ ಗೊತ್ತಿಲ್ದಲ್ಲೇ ತಪ್ಪಾಗಿರ್ಬೇಕು. ಅಂದ್ರೆ ನಮ್ದು ಊರು ಬೇರೆ ಊರು, ಆದ್ರೆ ನಮ್ಗೆ ಇಲ್ಲಿ ನೆಂಟ್ರಿದ್ದಾರೆ, ಹಂಗಾಗಿ ನಾನು ನೆಂಟ್ರ ಮನೆಗೆ ಬಂದಿದ್ದೀನಿ ಕಣ್ರಿ ಇವ್ರೆ. ಹ್ಞೂ, ನೆಂಟ್ರ ಮನೆಗೆ ಬಂದಿದ್ದೀರಾ? ಏಯ್, ಸುಳ್ಳು ಹೇಳ್ಬೇಡ್ರಿ ಕಣ್ರಿ, ಯಾರ ಮನೆಗೆ ಬಂದಿದ್ದೀರಿ ನೀವು ನೆಂಟ್ರು? ಯಾರ ಮನೆಗೆ ಬಂದಿದ್ದೀರಾ ಹೇಳ್ರಿ? ಅಯ್ಯೋ, ಇದು ಒಳ್ಳೆ ಕತೆ ಆಗೋಯ್ತಲ್ಲ. ನೋಡಿ ಇವ್ರೆ, ನಾವು ಸುಳ್ಳೇನು ಕೇಳೋಣ ಹೇಳ್ರಿ. ಎರಡು ಜೋಳ ಕುಯ್ಕೊಂಡು ಹೋಗೋದಕ್ಕೆಲ್ಲ ಸುಳ್ಳು ಹೇಳ್ಬಿಟ್ಟು ಹಿಂಗೆಲ್ಲ ಕಳ್ತನದಿಂದ ನಾವು ಕುಯ್ಕೊಂಡು ಹೋಗಲ್ಲ. ಏನಂದ್ರೆ ನಮ್ಮ ಬೀಗ್ರಿದಾರಲ್ಲ ರಂಗಜ್ನವರು, ಅವ್ರ ಮನೆಗೆ ಬಂದಿದ್ದೀನಿ. ಅವರು ಇಷ್ಟೊತ್ತವರೆಗೂ ಇಲ್ಲೇ ನನ್ನ ಜೊತೆನೇ ಇದ್ರು. ಇದ್ಬಿಟ್ಟು ನಮ್ಮ ಮೊಮ್ಮಗಂಗೆ ಒಂದೆರಡು ಜೋಳ ಕುಯ್ಕೊಂಬರ್ತೀನಿ, ಇಲ್ಲೇ ನಿನ್ಕೊಂಡಿರಿ, ಇದು ನನ್ನ ತಮ್ಮ ಬೋರಜ್ಜ ಅವ್ರದ್ದು ಇದು ಹೊಲ, ಜೋಳ ಹಾಕಿರೋದು, ಹೋಗಿ ಕುಯ್ಕೊಂಬರ್ತೀನಿ ಬೀಗ್ರೆ, ಇಲ್ಲೇ ನಿನ್ಕೊಂಡಿರಿ ಅಂತ ಹೇಳಿರು. ಅದಕ್ಕೋಸ್ಕರ ನಾನು ನಿಂತಿದ್ದೆ. ಒಂದೆರಡು ನಾನು ನಮ್ಮೂರಿಗೆ ತಗೊಂಡೋಗೋದಕ್ಕೆ ಜೋಳ ಬಲು ಚೆನ್ನಾಗೈತೆ, ಅದಕ್ಕೋಸ್ಕರ ತಗೊಂಡೋಗೋಣಂತ ಒಂದೆರಡು ಕುಯ್ಯನಂತ ಕುಯ್ಕಣನ ಅಂತ ಹೋಗ್ತಿದ್ದೆ. ಅಷ್ಟರಲ್ಲಿ ನೀವು ಬಂದ್ಬಿಟ್ಟು ಕೇಳ್ತಿದಿರಲ್ಲ. ನಾವು ರಂಗಜ್ಜಾರ ಮನೆಯವರು. ಹ್ಞೂ, ನನ್ನ ಮಗಳು ಸರೋಜಮ್ಮ ಇದ್ದಾಳಲ್ಲ, ಈ ಊರಿಗೆ ಕೊಟ್ಟಿರೋದು. ಸರೋಜಮ್ಮ ನನ್ನ ಮಗಳು. ಓ, ನಮ್ಮ ಸರೋಜಮ್ಮರಪ್ಪನ? ಅಯ್ಯ ಅಯ್ಯ ಅಯ್ಯ, ನಮ್ಮ ರಂಗಜ್ಜಾರ್ ಬೀಗರು. ಅಯ್ಯ, ನಾನು ಯಾವತ್ತೂ ನೋಡಿಲ್ವಲ್ಲ. ರೀ ಸ್ವಾಮಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ ಕಣ್ರಿ. ಹ್ಞೂ, ನನಗೂ ಗೊತ್ತಾಗ್ಲಿಲ್ಲ, ನಾಲ್ಕು ಮಾತು ಮಾತಾಡ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ್ರಿ ಕಣ್ರಿ. ನಾ ಮೊದಲೇ ಹೇಳೋದಲ್ವೇಂದ್ರಿ ನೀವು ನಮ್ಮ ರಂಗಜ್ಜಾರ್ ಬೀಗರು ಅಂತ? ನಾನು ಕೇಳಾದ್ಮೇಲೆ ಹೇಳ್ತಿದ್ದೀರಪ್ಪ, ಬಾಯಿ ಬಿಡ್ತಿದ್ದೀರಾ ನೀವು. ಏನಂದ್ರೆ ನಮ್ಮ ರೈತರುಗಳು ಹೆಂಗೆಲ್ಲ ಬೆಲೆ ಬೆಳೆದಿರ್ತಾರಲ್ಲ, ಅವ್ರು ಇವರು ಬಂದ್ಬಿಟ್ಟು ಕುಯ್ಕೊಂಡು ಹೋಗೋದು ಜಾಸ್ತಿ. ಹ್ಞೂ, ಈ ಕಡೆ ರಸ್ತೆ ದಡದಲ್ಲೇ ಹಾಕಿರ್ತಾರೆ ನೋಡ್ರಿ, ಬರ್ತಾರೆ, ಗಾಡಿ ನಿಲ್ಲಿಸ್ತಾರೆ, ಕುಯ್ಕೊಂಡು ಹೊಲ್ಟ್ ಬಿಡ್ತಾರೆ. ಹ್ಞೂ, ಅದಕ್ಕೋಸ್ಕರ ನಾನು ನೋಡೋಣಲ್ಲ ಸಡನ್ ಆಗಿ ನಿಮ್ಗೆ ಕುಯ್ಕೊಂಡ್ತಿದ್ರಲ್ಲ, ಜೋಳನ ಕುಯ್ಕೊಂಡ್ತಿದ್ರಲ್ಲ, ಅದಕ್ಕೋಸ್ಕರ ಒಂದೆರಡು ಮಾತಾಡ್ಬಿಟ್ಟೆ ಕಣ್ರಿ ರೀ. ಹ್ಞೂ, ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ. ಮತ್ತೆ ಎಲ್ಲಿ ನಮ್ಮ ರಂಗಪ್ಪ ಎಲ್ಲೋದ? ಒಬ್ರೇ ಬಂದಿದ್ದೀರಲ್ಲ, ಎತ್ಲಾಗೋದ ನಮ್ಮ ರಂಗಜ್ಜ? ಇರ್ಲಿ ಬಿಡಿ ಇವ್ರೆ, ನಾವೇನು ಬೇಜಾರು ಮಾಡ್ಕೊಂಡಿಲ್ಲ. ಪಾಪ ನೀವು ಮಾತಾಡೋದ್ರಲ್ಲೂ ಏನ್ ತಪ್ಪಿಲ್ಲ ಕಣಿ ಹೇಳ್ರಿ. ಹ್ಞೂ, ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಹಿಂಗೆಲ್ಲ ಹೊಲ್ದಲ್ಲೆಲ್ಲ ನಾವು ಕುಯ್ಕೊಂಡು ಹೋಗೋದು ತಪ್ಪು. ಆದ್ರೆ ನಮ್ ಬೀಗ್ರಿದ್ರಲ್ಲ ಅವ್ರದೇ ಅಂತ ಹೇಳಿರಲ್ಲ ಅವ್ರ ತಮ್ಮವ್ರದು, ಅದಕ್ಕೋಸ್ಕರ ನಾನು ಒಂದೆರಡು ಕುಯ್ಕೊಂತಿದ್ದೆ ಆಟೆಯ. ನೀವು ಮಾತಾಡೋದ್ರಲ್ಲೇನೇ ಏನು ತಪ್ಪಿಲ್ಲ. ಹ್ಞೂ, ಕರೆಕ್ಟಾಗಿ ಕೇಳಿದ್ದೀರಾ ನೀವು. ಹ್ಞೂ, ನೋಡಿ, ಊರವ್ರ ಅಂದಮೇಲೆ ಬೇರೆಯವ್ರು ಯಾರು ಇದ್ದಿದ್ರೆ ನೋಡ್ರಿ, ಸುಮ್ಕೆ ಬೇರೆಯವ್ರದ್ರಲ್ಲಿ ಕುಯ್ಕೊಂಡು ಹೋಗ್ತಿದಾರೆ ನಮ್ಗೇನಾಗ್ಬೇಕಂತ ಸುಮ್ಮನೆ ಹೋಗೋರು. ಆದ್ರೆ ನೀವು ಊರವರು ಹಳ್ಳಿ ಜನನೇ ಆಟೆಯ. ಹ್ಞೂ, ಒಬ್ರಿಗೊಬ್ರು ತುಂಬಾ ಸಪೋರ್ಟಿವ್ ಆಗಿರ್ತೀರ ನೋಡಿ. ಬೇರೆದ್ರಲ್ಲಿ ಬಂದು ಕುಯ್ತಿದ್ರು ಹೆಂಗ್ ಕೇಳ್ತಿದ್ದೀರಾ ನೀವು, ಹೆಂಗ್ ವಿಚಾರಣೆ ಮಾಡ್ತಿದ್ದೀರಾ. ನನಗಂತೂ ಬಲು ಇಷ್ಟ ನೋಡ್ರಿ, ಬಲು ಖುಷಿ ಆಗೋಯ್ತು. ಹ್ಞೂ, ನಮ್ ಬೀಗ್ರು ಇಲ್ಲೇ ಅದೇ ಜೋಳ ಕುಯ್ಕೊಂಬರ್ತೀನಂತ ಹೋದ್ರು, ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಇವ್ರೆ. ಹ್ಞೂ, ಅಲ್ಲ ಇವ್ರೆ, ನೀವ್ ಯಾರಂತ ಗೊತ್ತಾಗ್ಲಿಲ್ವಲ್ಲ. ನಮ್ ಬೀಗ್ರ ಬಗ್ಗೆ ಎಲ್ಲ ಇಷ್ಟೊಂದೆಲ್ಲ ಅವ್ರ ಮಾತು ಹೇಳಿದ ತಕ್ಷಣ, ಅವ್ರ ಹೆಸರು ಹೇಳಿದ ತಕ್ಷಣ ಇಷ್ಟೊಂದ್ ಚೆನ್ನಾಗೆಲ್ಲ ಮಾತಾಡ್ಸ್ತಿದ್ದೀರಾ.
ಅಂದ್ರೆ ನಾನು ರಂಗಪ್ಪ ಬಲು ವಿಶ್ವಾಸದಾರರು ಮೊದ್ಲಿಂದಾನು. ಹ್ಞೂ, ಏನಂದ್ರೆ ನಾನು ಈ ಊರಿನ ಗೌಡ್ರು ಕಣಪ್ಪ. ಹ್ಞೂ, ಪಾಪ ನಿಮಗೆ ಪರಿಚಯ ಇಲ್ಲ, ಹಂಗಾಗಿ ನಿಮಗೆ ಗೊತ್ತಿಲ್ಲ ಅಷ್ಟೇ. ನಾನು ಈ ಊರಿನ ಗೌಡ್ರು ಕಣಪ್ಪ. ಹ್ಞೂ, ಹಂಗೆ ನಾನು ತೋಟದ ಕಡೆ ಹೊಲದ ಕಡೆ ಎಲ್ಲ ಹಿಂಗೆ ಸಂಜೆ ಹೊತ್ತು ಅಡ್ಡಾಡ್ಕೊಂಡ್ ಬರ್ತೀನಿ. ಒಂದು ಸ್ವಲ್ಪ ನನಗೂ ಒಂದು ಸ್ವಲ್ಪ ಶುಗರ್ ಇದೆ, ಹಂಗಾಗಿ ವಾಕ್ ಆಗಂಗೂ ಆಗುತ್ತೆ. ತೋಟದ ಕಡೆ ಹೊಲದ ಕಡೆ ಎಲ್ಲ ಹಿಂಗೆ ತಿರ್ಗಾಡ್ಕೊಂಡು ಹೋದ್ರೆ ಹ್ಞೂ ನೆಮ್ಮದಿನೂ ಸಿಗುತ್ತೆ, ಒಂಥರ ವಾಕು ಆಗುತ್ತೆ, ಎಲ್ಲ ಹೊಲ ಗದ್ದೆ ಎಲ್ಲ ನೋಡ್ಕೊಂಡು ಹೋಗ್ಬೋದಂತ ಬಂದೆ ಕಣಪ್ಪ. ಅಷ್ಟರಲ್ಲಿ ನೀನು ಹಿಂಗೆ ಜೋಳ ಕುಯ್ತಿದ್ದಲ್ಲ, ಅದಕ್ಕೆ ಹಿಂಗೆ ಕೇಳಿದೆ. ಸರಿ ಆಯ್ತು, ಕುಯ್ಕ ಒಂದೆರಡು ಬೇಕಂದ್ರೆ ಕುಯ್ದು ಕೊಡ್ಲಾ ನಾನೇ ಒಂದೆರಡು? ಬೇಡ ಬಿಡಿ ಗೌಡ್ರೆ, ಹ್ಞೂ ಪರವಾಗಿಲ್ಲ, ನಾನೇ ಕುಯ್ಕೊಂತೀನಿ ಒಂದೆರಡು. ಬಿಡಿ ಪರವಾಗಿಲ್ಲ, ಆಯ್ತು. ಹ್ಞೂ ತಡೀರಿ, ನಮ್ಮ ಬೀಗ್ರ ಕರಿತೀನಿ, ಮಾತಾಡ್ಸ್ತೀರಾ? ಹೇಳ ಅಲ್ಲೇ ನಮ್ಮ ಗೌಡ್ರು ಬಂದಾರೆ. ಹಾ, ಅಯ್ಯೋ ಎಲ್ಲೆಲ್ಲೋದ್ರೂ ನಮ್ಮ ಗೌಡ್ರು ಕಂಡೆ ಕಾಣ್ತಾರಲ್ಲ. ನಾನು ಆದ್ರೂ ಅಂದ್ಕೊಂಡೆ, ಇಷ್ಟೊತ್ತಿಂದ ಹೊಲದ ಕಡೆ ತೋಟದ ಕಡೆ ಎಲ್ಲ ಅಡ್ಡಾಡ್ಕೊಂಡ್ ಬರ್ತಿದೀನಿ, ನಮ್ಮ ಗೌಡ್ರು ಕಾಣಿಸ್ಲೇ ಇಲ್ವಲ್ಲ ಅನ್ಕಂಡೆ. ಅಲ್ಲೇ ಪ್ರತ್ಯಕ್ಷ ಆಗ್ಬಿಟ್ರಪ್ಪ. ಗೌಡ್ರೆ, ಇದು ಯಾವಾಗ್ರಿ ಬಂದ್ರಿ ಗೌಡ್ರೆ ನೀವು? ಆ, ನನಗೆ ಗೊತ್ತಿಲ್ಲ ನೋಡ್ರಿ ನೀವು ಬಂದಿರೋದು. ಹ್ಞೂ ನೋಡಿದ್ರೆ ಅಂದ್ರಪ್ಪ, ಅಲ್ಲೇ ಮಾತಾಡಿದ ತಕ್ಷಣನೇ ನಮ್ಮ ರಂಗಪ್ಪ ಹೆಂಗ್ ಬಂದ್ಬಿಟ್ಟ. ಆ, ಇದ್ಯಾಕಲ್ಲ ರಂಗಪ್ಪ, ಎಲ್ಲೋಗಿದ್ದಲ್ಲ ನೀನು? ಬೀಗ್ರಿಗೆ ಇಲ್ಲೇ ಬಿಟ್ಬಿಟ್ವ? ಹಾ, ಎತ್ಲಾಗ ಹೋಗಿದ್ದು? ಎಲ್ಲ ಎಲ್ಲೋಗಂದ್ರಿ ಗೌಡ್ರೆ, ಇಲ್ಲೇ ಹೋಗಿದ್ದೆ. ಹ್ಞೂ, ನಮ್ಮ ಹುಡ್ಗ ಸಣ್ಣವನ್ಗೆ ಒಂದೆರಡು ಜೋಳ ಕುಯ್ಕೊಂಡು ಹೋಗೋಣಂತ ಬಂದಿದ್ದೆ ಕಣ್ರಿ ಗೌಡ್ರೆ. ಹ್ಞೂ, ನಾವು ಬೀಗರು ತೋಟದ ಹೋಗಿದ್ದು, ಹಾಲಾಕಿ ಹಂಗೆ ತೋಟದ ಒಂದ್ಗಳಿಗೆ ಅಡ್ಡಾಡ್ಕೊಂಬರೋಣಂತ ಬಂದು, ಅಷ್ಟ್ರಲ್ಲಿ ಇವು ನಮ್ಮ ಶಂಕರಪ್ಪ ಕುರಿ ಮರಿ ಬೇರೆ ಕಳೆದೋಗಿತ್ತು. ಅಯ್ಯೋ, ಅವನ್ದು ಬೇರೆ ಅರ್ಧ ರಂಕ್ಲಾಗೋಯ್ತು ನಮ್ಗೆ. ಹ್ಞೂ, ಅಲ್ಲೋಗ್ಬಿಟ್ಟು ಆ ಕುರಿ ಮರಿನ ನಾನು ನಮ್ಮ ಬೀಗರು ಶಂಕರಜ್ಜ ಮೂರ್ ಜನನು ಹುಡ್ಕೊಂಡು, ಅವನು ಸುಸ್ತಾಗ್ತೈತಂತ ಬೇರೆ ಅಂದ, ಅದು ಕಳಿಸ್ಬಿಟ್ಟು. ಹ್ಞೂ, ನಾನು ಮತ್ತೆ ಬೀಗರು ಈ ಕಡೆನೇನೆ ನಡ್ಕೊಂಡ್ ಬರ್ತಿದ್ವು. ಅಷ್ಟ್ರಲ್ಲಿ ಒಂದೆರಡು ಜೋಳನಾರು ಕುಯ್ಕೊಂಡು ಹೋಗೋಣಂತ ಬಂದು ಕಣ್ರಿ ಗೌಡ್ರೆ. ಹ್ಞೂ, ಮತ್ತಿನ್ನೇನ್ರಿ ಗೌಡ್ರೆ ಸಮಾಚಾರ? ಇದ್ಯಾಕೆ ಇಷ್ಟೊತ್ತಿಗೆ ಬಂದಿದ್ದೀರಾ ಇವಾಗ ಹೊಲತ್ತಾವ? ಯಾಕೆ ಬೆಳಿಗ್ಗೆ ಎಲ್ಲ ಬಂದಿರಲ್ವಾ? ಇಲ್ ಕಣ್ಲ ರಂಗಪ್ಪ, ಬೆಳಿಗ್ಗೆ ಪುರ್ಸೊತ್ತಿರಲ್ ಕಣೋ. ಬೆಳಿಗ್ಗೆ ಒಂದ್ ಸ್ವಲ್ಪ ತಿಪ್ಟೂರಿಗೆ ಹೋಗಿದ್ದೆ ಒಂದ್ 10 ಗಂಟೆಗೆ, ಇವಾಗ ಬಂದೆ ಕಣೋ. ಹ್ಞೂ, ಒಂದ್ರೇಟು ಕೆಲ್ಸ ಇತ್ತು. ಹೌದನ್ರಿ, ತಿಪ್ಟೂರಿಗೆ ಹೋಗಿದ್ರಿ ಅನ್ರಿ? ನಾನಾದ್ರೂ ಅಂದ್ಕಂಡೆ, ಏನ್ ನಮ್ ಗೌಡ್ರು ಬೆಳಿಗ್ಗೆಯಿಂದಾನು ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಾದ್ರೂ ಒಂತಾವ್ ಕಾಣಿಸ್ಬೇಕಿತ್ತಲ್ಲ ಇಷ್ಟೊತ್ತಿಗೆ. ಆ, ಹೊಲದ ತಾವ್ಲು ಬಂದಿಲ್ಲ, ತೋಟದ ತಾವ್ಲು ಬಂದಿಲ್ಲ, ಏನಾರ ಮಗಳ ಊರಿಗೆಲ್ಲಾರು ಹೋಗಿರ್ಬೇಕು, ನೆಂಟ್ರ ಮನೆಗೆಲ್ಲಾರು, ಅದಕ್ಕೆ ಸಾಮಾನ್ಯ ಕಾಣಿಸ್ತಿಲ್ಲ ಅಂದ್ಕಂಡೆ. ಹ್ಞೂ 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 ಸರಿ ಕಣ್ರಿ ಗೌಡ್ರೆ, ಆಯ್ತು. ಹ್ಞೂ, ಮತ್ತೆ ಇನ್ನೇನ್ರಿ ಗೌಡ್ರೆ ಸಮಾಚಾರ? ಇನ್ನೇನ್ಲ ಸಮಾಚಾರ ಹೇಳೋಣ? ಅದೇ ಬೆಳಿಗ್ಗೆಯಿಂದ ಬೇರೆ ತೋಟದ ಕಡೆ ಎಲ್ಲೂ ಬಂದಿರಲ್ವಲ್ಲ, ಅದಕ್ಕೆ ಯಾಕ ಮನಸ್ಸು ತಡಿಲಿಲ್ಲ. ಒಂದ್ ಗಂಟ್ಗ ಒಂದ್ಸಲಿನಾದ್ರೂ ಬಂದ್ಬಿಟ್ಟು ಈ ಕಲೆ ಎಲ್ಲ ಹೊಲತ್ತಾವ ತೋಟತ್ತಾವೆಲ್ಲ ಹಿಂಗೆಲ್ಲ ಅಡ್ಡಾಡ್ಕೊಂಡು ಹೋದ್ರೇನೆ ನನಗೂ ಮನ್ಸಿಗೆ ಸಮಾಧಾನ. ಅದಕ್ಕೆ ಅತ್ಲಾಗೆ ಬಂದೆ ಕಣಪ್ಪ. ಹ್ಞೂ, ಅಡ್ಡಾಡ್ಕೊಂಡ್ ಬರೋಣಂತ. ಹ್ಞೂ ನಡ್ರಿ ಇನ್ನೇನು, ನಾನು ಇನ್ನೇನು ಮಂತ ಕಡೆ ಮನೆ ಕಡೆ ಹೋಗ್ತಿದ್ದೆ ಅತ್ಲಾಗೆ, ನಡ್ರಿ ಹೋಗೋಣ ಇನ್ನೇನು. ಹ್ಞೂ, ಇಲ್ಲಿ ಕತ್ಲಲ್ಲಿ ಇಲ್ಲೇನು ಇನ್ನು ಕತ್ಲಾಗ್ತಾ ಬೇರೆ ಬರುತ್ತೆ, ಇಲ್ಲಿ ನಿಂತ್ಕೊಂಡು ಇನ್ನೇನು ಮಾಡೋಣ.
ಅಲ್ಕಂಡ್ಲ ರಂಗಪ್ಪ, ಇವರು ನಿಮ್ ಬೀಗ್ರಂತೆ ನನಗೆ ಗೊತ್ತೇ ಇಲ್ವಲ್ಲೋ. ಹಾ, ಇವತ್ತಿನವರೆಗೂ ನನಗೆ ಪರಿಚಯ ಇಲ್ಲ ಏನಿಲ್ಲ. ಎಲೇ ನಾನು ಯಾರೋ ಏನೋ ಅನ್ಕೊಂಡು ಅವ್ರು ಬೇರೆ ಜೋಳ ಕೊಯ್ತಿದ್ರ, ಬಂದಿದ್ದೇನೆ ಬೈದ್ಬಿಟ್ಟೆ ಕಣೋ ಒಂದ್ ಎರಡು ಮಾತು. ಹ್ಞೂ, ಹೇಳ್ದಂಗೆ ಕೇಳ್ದಂಗೆ ಹಿಂಗೆಲ್ಲ ಕುಯ್ತಿರಲ್ರಿ ಹಂಗೆ ಹಿಂಗೆ ಅಂತ. ಹಾ, ಪಾಪ ಏನ್ ಅನ್ಕೊಂಡ್ರು ಏನೋ ಕಣೋ ನಿಮ್ ಬೀಗರು. ಇರ್ಲಿ ಬಿಡ್ರಿ ಗೌಡ್ರೆ, ಸಾಮಾನ್ಯಕ್ಕೆ ನಿಮ್ಗೂ ಪರಿಚಯ ಇಲ್ವಲ್ಲ ಅದು ಕೇಳಿದಿರ. ಹ್ಞೂ, ಇವರು ಅದೇ 2-3 ವರ್ಷಕ್ಕೆ ಒಂದೊಂದ್ಸಲಿ ಬರ್ತಿದ್ರು ಅಲ್ಲ ಊರ್ ಕಡೆ, ಹಂಗಾಗಿ ನಿಮ್ಗೆ ಪರಿಚಯ ಇಲ್ಲ ಕಣ್ರಿ ಗೌಡ್ರೆ ಆಟೆಯ. ಹ್ಞೂ, ರಾತ್ರಿ ಬಂದ್ರೆ ಬೆಳಿಗ್ಗೆ ಎದ್ದಾಡ್ಕಲ್ಲೇನೋ ಹೋಗ್ಬಿಡ್ತಾರ ಅದ್ರಲ್ಲೂ, ಹಂಗಾಗಿ ಯಾರಿಗೂ ಏನಷ್ಟೇನು ಪರಿಚಯ ಇಲ್ಲ. ನಮ್ ಸರೋಜಮ್ಮರ ಅಪ್ಪ ಅಲ್ವಾ? ಹಾ, ಪರಿಚಯ ಮಾಡ್ಕೊಂಡ್ರ ಮಾತಾಡ್ಸಿರೇನ್ರಿ ಬೀಗ್ರೆ? ಕಣ್ರಿ ಬೀಗ್ರೆ ಮಾತಾಡಿಸ್ದೆ. ಅವರು ಪಾಪ ಗೊತ್ತಿಲ್ದಲ್ಲ ನೀನು ಬಂದ್ಬಿಟ್ಟು ನನಗೂ ಪರಿಚಯ ಇಲ್ವಲ್ಲ, ಯಾರು ಏನು ಎತ್ತ ಅಂತ ಅವ್ರಿಗೂ ಗೊತ್ತಿಲ್ಲ, ಜೋಳ ಯಾರಿಗೆ ಕುಯ್ತಿರೋದು ಹಂಗೆ ಹಿಂಗೆ ಅಂತ ಕೇಳಿರುವ. ನಾನು ಅದಕ್ಕೆ ಹಿಂಗಿಂಗೆ ರಂಗಜ್ಜ ಕಡೆಯವರು ಬೀಗರು ಸರೋಜಮ್ಮ ನಮ್ಮ ಮಗಳೇ ಅಂತ ಎಲ್ಲ ಹೇಳ್ದಾಗ ಪಾಪ ಪರಿಚಯ ಮಾಡ್ಕೊಂಡು ಮಾತಾಡ್ಸ್ಕೊಂಡು ನಿಂತಿದ್ರು. ಹ್ಞೂ, ನಮ್ಮೂರ್ ಗೌಡ್ರು ಕಣ್ರಿ ಬೀಗ್ರೆ. ಹ್ಞೂ, ಏನಂದ್ರೆ ನಾನು ನಮ್ ಗೌಡ್ರು ನಮ್ ಶಂಕರಪ್ಪ ಅವರೆಲ್ಲ ಒಂದೇ ಜೊತೆಯವರು. ಹ್ಞೂ, ಏನಂದ್ರೆ ಯಾವತ್ತು ಒಬ್ರಿಗೊಬ್ರು ಇವತ್ತಿನವರೆಗೂ ನಿಂತ್ಕೊಂಡು ಒಬ್ರಿಗೊಬ್ರು ಜಗಳ ಆಡ್ಕೊಂಡಿರೋರಲ್ಲ. ಮೊದ್ಲೇ ನಾನು ಚಿಕ್ಕ ವಯಸ್ಸಿಂದ ನಾನು ಆಟೆಯ. ಹ್ಞೂ, ಕುರಿ ಮೇಯ್ಸೋದಾಗ್ಲಿ ಹಸುಗಳು ಮೇಯ್ಸೋದಾಗ್ಲಿ ಒಂದೇ ತಾವಲನೆ ಮೇಯಿಸ್ಕೊಂಡು ಬಂದವ್ರು ನಾವೆಲ್ಲ. ಇವಾಗ್ಲೂ ಅಷ್ಟೇ ಕಣ್ರಿ ಬೀಗ್ರೆ. ಹ್ಞೂ, ಹಂಗೆ ಇದೀವಿ. ಇವಾಗ ಒಂದ್ ತೋಟದ ಕಡೆ ಹೊಲದ ಕಡೆ ಎಲ್ಲಾರು ಹೋಗ್ಬೇಕಂದ್ರೂ ಆಟೆಯ. ಹ್ಞೂ, ಹೋಗಿ ತೋಟದ ತಾವ ದಿವ್ಸಕ್ಕೆ ಒಂದ್ 2 ಸಲಿನಾದ್ರೂ ಅಂಗಡಿ ಮಂತಾವಲೋ ಇಲ್ಲ ತೋಟದ ತಾವಲೋ ಎಲ್ಲಾರು ಒಂದ್ ಗಳಿಗೆ ಕೂತ್ಕೊಂಡು ನಾವು ಗುಡ್ಡಿ ಕೂತ್ಕೊಂಡು ಒಟ್ಟಿಗೆ ಮಾತಾಡಿದ್ರೇನೆ ನಮ್ಗೆ ಸಮಾಧಾನ, ಇಲ್ದಿದ್ರೆ ಸಮಾಧಾನನೇ ಇರಲ್ಲ ಕಣ್ರಿ ಬೀಗ್ರೆ. ಅಷ್ಟು ಚೆನ್ನಾಗಿದೀವಿ ನಾವೆಲ್ಲ. ಯಾ ಇರ್ಲಿ ಬಿಡ್ಲಾ ರಂಗಪ್ಪ, ಅವೆಲ್ಲ ಯಾಕೆ ಹೇಳ್ಕಣಕ್ ಹೋಗ್ತೀಯ ಪಾಪ ಬೀಗ್ರ ತಾವ, ಅವ್ರಿಗೂ ಗೊತ್ತಿರುತ್ ಕಣ್ ಹೇಳು. ಹಾ ಹಾ, ಇವನು ಇರೋ ಬರೋದೆಲ್ಲ ಹೇಳ್ಕಣ್ತಾನೆ ಇವನು. ನಡ್ರಿ ಬೀಗ್ರೆ, ಗೊತ್ತಾಯ್ತು ಹೋಗೋಣ. ಗೌಡ್ರೆ ಬರ್ರಿ ಹೋಗೋಣ ಇನ್ನೇನು. ಹ್ಞೂ, ಮನೆ ಕಡೆ ಹೋಗೋಣ ಬರ್ರಿ. ಅಲ್ಕಂಡ್ರಿ ಇವ್ರೆ, ನೀವು ಒಂದೆರಡು ಜೋಳ ಕುಯ್ಕಣ್ತೀನಂತ ಹೇಳಿರಲ್ಲ, ಕುಯ್ಕಂಡ್ರಿ ಒಂದೆರಡು ಇರ್ಲಿ. ಹ್ಞೂ ಹ್ಞೂ ನಡ್ರಿ ಇವ್ರೆ. ಹ್ಞೂ, ಕುಯ್ಕೊಂಡ್ ಆಯ್ತು, ನಡ್ರಿ ಹೋಗೋಣ, ಒತ್ತಾಯ್ತು.
ಅಲ್ಕಂಡ್ಲ ಪಾಪ, ನೀನು ತಾತಂದ್ರ ಜೊತೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನೀನು ಹುಡುಗರ ಜೊತೆ ಹೋಗಿ ಆಟ ಆಡ್ಕೊಂಡ್ ಬಂದ್ಬಿಟ್ಟು ಬಾಲೆಲ್ಲ ಕಳ್ಕೊಂಡು ಮಕ ಒಂಥರ ಮಾಡ್ಕೊಂಡು ಅಳ್ತಾ ಬಂದಿದ್ಯಲ್ಲ ನೀನು, ಹಿಂಗ್ ಮಾಡೋದ್ ಸರಿನಾ? ನಾನು ಹೇಳ್ತೀನಿ ತಾನೆ, ಎಲ್ಲೂ ಹೋಗ್ಬೇಡ್ಕಂಡ್ಲ ಮಗ ಅಂತ ಹೇಳಿರು ನನ್ನ ಮಾತೆ ಕೇಳ್ತೀಯಲ್ಲ ಪಾಪ ನೀನು. ಎಲ್ ಕೇಳ್ತೀಯ ಹೇಳು, ಏನು ಹೇಳದ್ ಮಾತೆ ಕೇಳಲ್ಲ ನೀನು. ಹೆಂಗ ನಿಮ್ಮ ಅಪ್ಪ ಯಾಕೆ ಕೊಡಿಸ್ತೀನಂತ ಸರಿ ಆಯ್ತು, ಇಲ್ದಿದ್ರೆ ರಾತ್ರಿ ಎಲ್ಲ ಅಳ್ತಾ ಕೂತ್ಕೊಳ್ತಿದ್ದ. ಕಣಜಿ, ನಾನು ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಯಾಕಾರ ಇವ್ರ ಜೊತೆ ಆಟ ಆಡ್ಕೊಂಡ್ ಬರಕ್ ಹೋದ್ನು ಅನಿಸ್ಬಿಡ್ತು ಕಣಜಿ. ನನಗೆ ಒಂಥರ ಆಗೋಯ್ತು. ಸುಮ್ಕಾರು ತಾತಂದ್ರ ಜೊತೆ ಇದ್ದಿದ್ರೆ ಹೆಂಗ ಗಿರೀಶಣ್ಣರ ಅಂಗಡಿಲಿ ಚರ್ಮುರಿ ಬೋಂಡನಾರ ಕೊಡ್ಸೋರು, ಹೆಂಗ ತಿನ್ಕೊಂಡ್ ಆರಾಮಾಗಿ ಬರ್ಬೋದಿತ್ತು ಕಣಜಿ. ಆಟ ಆಡ್ಕೊಂಡ್ ಬರಕ್ ಹೋಗ್ಬಿಟ್ಟು ನೋಡು ಬಾಲೆಲ್ಲ ಕಳ್ಕೊಂಡ್ ಬಂದ್ಬಿಟ್ಟೆ. ಒಂಥರ ಆಗ್ತೈತ್ ಕಣಜಿ, ನನ್ಗೆ ಬೇಜಾರಂದ್ರೆ ಬೇಜಾರಾಗ್ತೈತ್ ಕಣಜಿ. ಅಜಯ್, ಅಮ್ಮಯ್ಯ ಏನ್ ಅಡ್ಗೆ ಮಾಡ್ತೈತಜ್ಜಿ?
ಏನ್ ಮಾಡ್ತೈತಂತ ನನ್ಗೂ ಗೊತ್ತಿಲ್ಲ ಕಣ್ಮಗ. ಹ್ಮ್ ನಿಮ್ಮ ತಾತ ಬೇರೆ ಬಂದೈತಲ್ಲ ಅಲ್ಲಿ ಊರಿಂದ, ಹಂಗಾಗಿ ಏನಾರ ಪಾಯಸನ ಏನಾರ ಮಾಡ್ತಿರ್ಬೇಕಪ್ಪ. ಏನ್ ಒಬ್ಬಿಟ್ಟು ಮಾಡ್ತಿದಾರ, ಏನ್ ಪಾಯಸ ಮಾಡ್ತಿದಾರ, ಏನ್ ಮಾಡ್ತಿದಾರ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಇವತ್ತು ಸಿಹಿ ಊಟ ಮಾಡ್ತೈತ್ ಮಾತ್ರ ನಿಮ್ಮಮ್ಮ. ಹ್ಮ್ ಹೌದೇನಜ್ಜಿ, ಒಬ್ಬಿಟ್ಟು ಮಾಡ್ತೈತ ಅಮ್ಮ? ಆಹಾ, ಸಖತ್ತಾಗಿರುತ್ತೆ ಕಣಜಿ. ಅಜ್ಜಿ ಅಜ್ಜಿ, ಅಮ್ಮಂಗೆ ಬಜ್ಜಿ ಮಾಡಕ್ ಹೇಳಜ್ಜಿ. ಹ್ಮ್, ಬಜ್ಜಿ ಹಪ್ಳ ಎಲ್ಲ ಮಾಡಕ್ ಹೇಳಜ್ಜಿ, ಸಖತ್ತಾಗಿರುತ್ತೆ ಕಣಜಿ, ಪ್ಲೀಸ್ ಕಣಜಿ, ಹೇಳ್ತೀಯನಜ್ಜಿ? ಮಾಡ್ತಿರ್ಬೇಕು, ಸುಮ್ಕಿಲ್ಲ ಪಾಪ. ಹ್ಮ್, ಒಬ್ಬಿಟ್ಟು ಊಟ ಮಾಡ್ತಿದಾರ ಅಂದ್ಮೇಲೆ ಬೋಂಡ ಅವೆಲ್ಲ ಮಾಡ್ದಂಗಿರುತ್ತೆಲ್ಲ ನಿಮ್ಮಮ್ಮ. ಅದಿರ್ಲಿ ಕಳ್ಳ ಮಗ, ನಿಮ್ಮ ಅಪ್ಪಯ್ಯ ಸ್ನಾನ ಮಾಡ್ಕೊಂಡ್ ಬಂತ? ಸ್ನಾನಕ್ ಹೋಗಿತ್ತಲ್ಲ. ನನ್ಗೂ ಗೊತ್ತಿಲ್ಲ ಕಣಜಿ, ಅಪ್ಪಯ್ಯ ಸ್ನಾನ ಮಾಡ್ಕೊಂಡ್ ಬಂತು ಬಂದಿಲ್ವ ಅಂತ ನನ್ಗೂ ಗೊತ್ತಿಲ್ಲ. ಹ್ಮ್, ಓಹೋ, ಇವಾಗ ಬಂದ್ರು ಕಂಡ್ಲ ಪಾಪ ನಿಮ್ ತಾತ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ನಾನ್ ನೋಡ್ತಿದೀನಿ. ಅಲ್ ಕಣಜ್ಜ, ಅಲ್ಲ ಹಾಲಾಗ್ ಬರ್ತೀವ, ಹಿಂಗ್ ಹೋಗಿ ಹಿಂಗ್ ಬರ್ತೀವ ಅಂತ ಹೇಳ್ದವ್ರು ನೀವು ಅಡ್ಡಾಡ್ಕೊಂಡ್ ಮಾತಾಡ್ಕೊಂಡ್ ಬರ್ತೀವಂತ ಇಷ್ಟೊತ್ತಾದ್ರೂ ಇಷ್ಟೊತ್ತ ತಡ ಮಾಡ್ಕೊಂಡ್ ಬಂದ್ರಲ್ಲ, ಎಲ್ಲೋಗಿದ್ರಿ ನೀವು? ಆ
ಎಲ್ಲೇ ಹೋಗೋಣ. ಹ್ಞೂ, ಬೀಗ್ರಿದ್ದವ್ರು ಒಂದ್ ಗಳಿಗೆ ಇಲ್ಲೇ ಒಂದ್ ಸ್ವಲ್ಪ ತೋಟದ ಕಡೆ ಎಲ್ಲ ಹಂಗೆ ಅಡ್ಡಾಡ್ಕೊಂಬರೋನ್ ಬರ್ರಿ ಬೀಗ್ರೆ, ಇನ್ನೂ ಒತ್ತಾಗಿಲ್ಲ ಅಂತ ಹೇಳಿರು. ಅದಕ್ಕೆ ಬ್ಯಾಡ ಕಣ್ರಿ ಬೀಗ್ರೆ, ಇವಾಗೆಲ್ಲ ಸುಮ್ಕಿರ್ರಿ ಅಂದ್ರುನು ನನ್ನ ಮಾತು ಕೇಳಿಲ್ಲ. ಹ್ಞೂ, ಬರ್ರಿ ಬೀಗ್ರೆ, ತೋಟ ನೋಡಿ ಬಲು ದಿವಸ ಆಗೈತೆ, ಅಡ್ಡಾಡ್ಕೊಂಬರೋಣ, ನನಗೂ ವಾಕ್ ಮಾಡಂಗೂ ಆಗುತ್ತೆ ಅಂತ ಹೇಳಿರು. ಅದಕ್ಕೆ ಕರ್ಕೊಂಡೋಗಿದ್ದೆ. ಅಲ್ಲಿ ತೋಟದ ತವಲಿಂದ ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ ನಮ್ ಶಂಕರಾಚಾರ್ ಬೇರೆ ಕುರಿ ಮರಿ ಬೇರೆ ಕಳೆದೋಗಿತ್ತು. ಅದನ್ನು ಹುಡುಕೊಂಡು ಅಲ್ಲೆಲ್ಲ ನೋಡಿ ಹುಡ್ಕಾಡ್ಕೊಂಡು ಬಂದು ಇಲ್ಲೊಂದೆರಡು ನಮ್ಮ ಇವ್ ಬೋರಂದ್ರಲ್ಲಿ ಬೋರಜಂದ್ರಲ್ಲಿ ಒಂದೆರಡು ಇದಾದ್ರೂ ಕುಯ್ಕೊಂಡು ಹೋಗೋಣ ಅಂತ ಬಂದು ಜೋಳನು ಕುಯ್ಕೊಂಡು ಬಂದು ಕಣೆ. ಹ್ಞೂ, ಈ ಹುಡುಗಂಗೆ ಜೋಳ ಅಂದ್ರೆ ಬಲು ಇಷ್ಟ ಅಲ್ವಾ, ಅದಕ್ಕೆ ಒಂದೆರಡು ದಿವಸ ನೋಡೋನು. ಇನ್ನೇನು ನಾವು ಕುಯ್ಕೊಂಬಂದ್ ಕೊಟ್ಟಿರಲಿಲ್ಲ ಅಂದಿದ್ರೆ ಹುಡುಗರು ಕರ್ಕೊಂಡು ಹೋಗಿ ಕುಯ್ಕೊಂಬರೋನು. ಅದಕ್ಕೆ ಇವನು ಹೋಗೋದೇ ಬೇಡ, ಸುಮ್ಕೆ ಅಲ್ಲಿ ಹೊಲತ್ತಾವಿಲೆಲ್ಲ ಹೋಗೋದು ಬೇಡ, ಇವನ್ ನೋಡ್ಬಿಟ್ಟು ಊರು ಹುಡುಗರೆಲ್ಲ ಅಲ್ಲಿ ಕುಯ್ಕೊಂಡು ಹೋಗಿ ಹೋಗ್ತಾರೆ. ಹ್ಞೂ, ಅವ್ರ ತಾತ ಬೋರ್ ತಾತ ಏನು ಬೈಯಲ್ಲ ಬೋರಜ್ಜನ್ ತಾತ ಅಂತ, ಹ್ಞೂ ಇವನಿಗೆ ಬೈಯಲ್ಲ ಅಂತ ಬೇರೆ ಹುಡುಗರಿಗೆ ಬೈಯಲ್ಲ ಬರೋಲ್ಲ ಅಂತ ಇವ್ನು ಕರ್ಕೊಂಡು ಹೋಗ್ಬಿಡ್ತಾನೆ. ಅದಕ್ಕೆ ನಾನೇ ಒಂದೆರಡು ಕುಯ್ಕೊಂಬರೋದಂತ ಕುಯ್ಕೊಂಬಂದು, ಹ್ಞೂ ನಾವು ಬೀಗರು ಹೋಗಿ ಅದಕ್ಕೆ ಒಂದ್ ಸ್ವಲ್ಪ ಗೊತ್ತಾಯ್ತು ಕಣೆ ಆಟೆಯು. ಹ್ಞೂ, ಈ ಹುಡುಗಿ ಯಾವಾಗ ಬಂದ ಅಂತ ಗೊತ್ತಾಗ್ಲಿಲ್ಲ. ಆ ನಮ್ ಜೊತೆಲೇ ಇದ್ದ ಕಣೆ, ಡೈರಿ ತಾವ ಹಾಲ್ ಹಾಕಿ ಈ ಕಡೆ ಬರೋ ಅಷ್ಟ್ರಲ್ಲಿ ಅಲ್ಲೇ ಕಣ್ಣಿಗೆ ಕಾಣದಂಗೆ ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರಕ್ ಹೋಗಿದಾನಲ್ಲಿ ಈ ಹುಡುಗ. ಆ ಇವನಿಗೆ ನೀನು ನೋಡಿ ಹೋಗ್ ಕರ್ಕೊಂಡು ಹೋಗಲ್ಲ ಕಣೆ ನಾನಂತ ಹೇಳ್ದೆ. ಹ್ಞೂ, ಇಲ್ಕಂಡ್ ಹೋಗದ ಕರ್ಕೊಂಡು ಹೋಗ, ಆ ಹುಡುಗ ಅಳ್ತಾ ಕೂತ್ಕೊಳ್ತಾನಂತ ನೀನ್ ಹೇಳಿ ಕಳಿಸ್ದೆ. ಆ ನೋಡಿರಿ ನನ್ನ ಮಗ ಹೇಳ್ದಂಗೆ ಕೇಳ್ದಂಗೆ ಇವನಿಗೆ ಇಷ್ಟ ಬಂದಂಗೆ ಆ ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರಕ್ ಹೋಗಿದ್ದಾನೆ. ನಾನಲ್ಲಿ ಹುಡ್ಕಾಡ್ತಿದ್ದೆ. ಆಮೇಲಿಂದ ಬೀಗ್ರು ಹೇಳಿರು, ಹುಡುಗರ ಜೊತೆ ಎಲ್ಲ ಆಟ ಆಡ್ಕೊಂಡ್ ಬರಕ್ ಹೋಗಿದ್ರು ಬರ್ರಿ ಬೀಗ್ರೆ ನೀವು, ಅವ್ನ್ ಮಂತ ಹೋಗಿರ್ತಾನೆ ಬರ್ರಿ ನಾವ್ ಹೋಗೋಣ ಅಂತ ಕರ್ಕೊಂಡೋದ್ರು. ನೋಡು ನಿನ್ ಮೊಮ್ಮಗ ಮಾಡವೆಲ್ಲ ಬರೀ ಇಂಥವೇ. ಹ್ಞೂ ಅಲ್ಲ ಪಾಪ, ನೀನು ನನ್ಗೊಂದು ಮಾತು ಹೇಳ್ಬಿಟ್ಟು ನೀನು ಆಟ ಆಡಕ್ ಹೋಗ್ಬೇಕು ಅಥವಾ ನಿನಗೆ ಇಷ್ಟ ಬಂದಂಗೆ ನೀನೇ ಹೋಗ್ಬಿಡೋದ? ಆ?
ಕಣ್ತಾತ, ನಾನೇನು ಆಟ ಆಡ್ಕೊಂಬರಕ್ಕೇನು ಹೋಗ್ತಿರಲ್ಲ ಕಣ್ತಾತ. ಅವ್ನ್ ಚಂದ ಇದಾನಲ್ಲ, ಅವ್ನ್ ಚಂದನೇ ಕಣ್ತಾತ. ಬಾರ್ಲ ಸುನಿಲ, ಹೋಗಿ ಆಟ ಆಡ್ಕೊಂಬರೋದ ಬಾರ್ಲ ಸುನಿಲ ಅಂತ ಎರಡ್ ಮೂರ್ ಸಲ ಕೂಗಿ ಕರ್ಕೊಂಡ್ ಹೋದ ಕಣ್ತಾತ. ಅದಕ್ಕೆ ಹೋಗಿ ಆಟ ಆಡ್ಕೊಂಬರೋದಂತ ಹೋಗಿದ್ದೆ ಕಣ್ತಾತ. ಅಷ್ಟರಲ್ಲಿ ಬಾಲ್ ಬೇರೆ ಕಳ್ದೋಯ್ತು. ಬೇಜಾರಲ್ಲಿ ಬಂದು ಕುಂತಿದ್ದೆ ಕಣ್ತಾತ. ನಿಮ್ ಜೊತೆ ಇದ್ದಿದ್ರೆ ಹೆಂಗ ಚರ್ಮುರಿನಾರು ಕೊಡ್ಸೋರು ಅಂತ ಸುಮ್ನೆ ಕುಂತಿದ್ದೆ. ಹೆಂಗ ಜೋಳ ತಗೊಂಬಂದಿಯ ತಾತ? ತಾತ, ನಾನು ಜೋಳನ ಸುಡ್ಕೊಂಡ್ ತಿಂತೀನಿ ಕಣ್ತಾತ, ಪ್ಲೀಸ್ ಕಣ್ತಾತ.
ಹೌದಲ್ಲ ಪಾಪ, ನಿನ್ಗೋಸ್ಕರನೇ ತಿನ್ನಕ್ಕಂತಾನೆ ಕುಯ್ಕೊಂಬಂದಿದ್ದೀನಿ ಅಂತದ್ರಲ್ಲಿ ನೀನು ತಿನ್ನನೆ ತಾತ ಅಂತ ಕೇಳ್ತೀಯಲ್ಲ, ತಿನ್ನು, ಅದಕ್ಕೇನಂತೆ.
ಏ ಪಾಪ, ಏನು ಬೇಡ ಕಣ್, ಸುಮ್ನಿರೋ. ನಾಳೆ ಗೀಳೆ ತಿನ್ನುವಂತೆ. ಇವತ್ತು ನಿಮ್ಮಮ್ಮ ಏನೋ ಮಾಡೈತೆ, ಹೊಟ್ಟೆ ತುಂಬಾ ತಿನ್ನುವಂತೆ, ಊಟ ಮಾಡುವಂತೆ ಸುಮ್ಕಿರು. ಬೋಂಡ ಅವೆಲ್ಲ ಮಾಡೈತೆ, ಊಟ ಮಾಡುವಂತೆ ಸುಮ್ಕಿರ್ಲ ಪಾಪ. ಅಂದ್ರೆ ಇದೊಂದ್ ಜೋಳ ತಿನ್ಕೊಂಡ್ಬಿಟ್ರೆ ಇವಾಗ ಹೊಟ್ಟೆ ತುಂಬಿಡುತ್ತೆ, ಏನು ಊಟ ಮಾಡಲ್ಲ. ನಾಳೆ ತಿನ್ನುವಂತೆ ಇದನ್ನ ಜೋಳನ, ಸುಮ್ಕಿರಿ, ಇವತ್ತೇನು ಬೇಡ. ಇಲ್ಲ ಕಣ್ ಹೋಗಜ್ಜಿ, ನಾನಿವಾಗ ತಿಂತೀನಿ ಅಂದ್ರೆ ತಿಂತೀನಿ ಆಟೆಯ. ನಿನ್ಗೊಂದ್ ರೇಟು ಸುಟ್ ಕೊಡಕ್ಕೂನು ಯೋಚನೆ ಮಾಡ್ತಿದ್ಯಾ ನೀನು? ನಾನೇ ಸುಟ್ಕೊಂಡು ಉಪ್ಪು ಖಾರ ಎಲ್ಲ ಹಾಕೊಂಡು ತಿಂತೀನಿ ಕಣ್ ಬಿಡು. ನೀನ್ ಸುಟ್ಕೊಡ್ಲಿಲ್ಲ ಅಂದ್ರೆ ಅದಕ್ಕೇನಂತೆ, ಪಾಪ ತಾತ ನನಗೋಸ್ಕರ ಅಂತಾನೆ ಅಲ್ಲಿ ನಾನೇ ಕುಯ್ಕೊಂಬಂದೈತೆ. ಇವಜ್ಜಿಗೆ ಒಂದೇಟು ಸುಟ್ಕೊಡಜ್ಜಿ, ನಾನ್ ತಿಂತೀನಿ ಅಂದ್ರೂನು ಕಷ್ಟ ಆಗ್ತೈತೆ ಬಿಡು. ಆಯ್ತು, ನೀನೇನು ಮಾಡ್ಕೊಡ್ಬೇಡ, ನಾನೇ ತಿಂತೀನಿ ಹಂಗೆ. ನೋಡು ನೋಡಿ ಹುಡುಗ ಮಾತಾಡೋದು ಅಲ್ವಲ್ಲ ಪಾಪ. ಬೇಡ ಅಂತ ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳೋ, ಏನು ಕೇಳ್ತಿದೀನಂತ. ಇವಾಗ ಜೋಳ ತಿನ್ಬಿಟ್ರೆ ಹೊಟ್ಟೆ ತುಂಬಿಡುತ್ ಕಣೋ. ನಿಮ್ಮಮ್ಮ ಏನೇನೋ ಮಾಡೈತಂತ ಹೇಳ್ತಿದೀನಿ ನಾನು, ಬೋಂಡ ಬಜ್ಜಿ ಅದು ಒಬ್ಬಿಟ್ಟೇನೋ ಮಾಡಿರ್ಬೇಕು ಅಂತದ್ರಲ್ಲಿ ಇವನು ಇವಾಗ ಜೋಳ ತಿನ್ಕೊಂಡ್ ಕೂತ್ಕೊಂತಾನಂತೆ ನೋಡು. ನಾಳೆ ತಿನ್ನುವಂತೆ ಕಣ್ ಹೇಳು, ಏನು ಆಗಲ್ಲ.